ಒಂದು ಕೆಸರಿನ ಕೊಳದಲ್ಲಿ ಹೆಣ್ಣು ಬಾತುಕೋಳಿಯೊಂದು ಸುಖವಾಗಿ ಜೀವಿಸುತ್ತಿತ್ತು. ಒಮ್ಮೆ ಆ ದೇಶದ ರಾಜ ಕೊಳದ ಬಳಿಗೆ ಬಂದು ಹಾರಿ ತನ್ನ ಜೀವವನ್ನು ಕಳೆದುಕೊಳ್ಳಲು ಮುಂದಾಗಿದ್ದ. ಆಗ ಬಾತುಕೋಳಿ ಅಡ್ಡವಾಗಿ ನಿಂತು, ಆತ್ಮಹತ್ಯೆ ಮಹಾಪಾಪವಲ್ಲವೇ? ನೋಡು, ನಾನು ಈ ಕೆಸರಿನಲ್ಲಿ ಸುಖದಿಂದ ಬದುಕುತ್ತಿದ್ದೇನೆ. ನಿನ್ನನ್ನು ನೋಡಿದರೆ ರಾಜನ ಹಾಗೆ ಕಾಣಿಸುತ್ತೀಯ. ಆತ್ಮಹತ್ಯೆ ಏಕೆ ಮಾಡಿಕೊಳ್ಳುತ್ತಿದ್ದೀಯಾ ಎಂದಿತು. ಅದಕ್ಕೆ ರಾಜ, ಈ ವರ್ಷ ಕ್ಷಾಮ ಬಂದಿದೆ. ಪ್ರಜೆಗಳು ತೆರಿಗೆ ಕೊಟ್ಟಿಲ್ಲ. ಅರಮನೆಯ ಪರಿವಾರದವರಿಗೆ ಊಟ ಮಾಡಲು ಹಿಡಿಕಾಳುಗಳೂ ಇಲ್ಲ. ಶತ್ರುಗಳು ಬಂದರೆ ಎದುರಿಸಲು ಸೈನಿಕರಿಗೆ ಕೊಡಬೇಕಾದ ಸಂಬಳಕ್ಕೂ ಗತಿಯಿಲ್ಲ. ಇಂತಹ ಅವಮರ್ಯಾದೆಯಿಂದ ಬದುಕುವುದಕ್ಕಿಂತ ಸಾಯುವುದೇ ಮೇಲಲ್ಲವೇ ಎಂದನು. ಆಗ ಅದಕ್ಕೆ ಬಾತುಕೋಳಿ ಎಂದಿತು, ನನ್ನ ಬಳಿ ಹಲವು ಚೀಲಗಳಷ್ಟು ಕಾಳುಗಳಿವೆ. ನಿನಗೆ ಬೇಕಾದರೆ ಸಾಲದ ರೂಪದಲ್ಲಿ ಅವುಗಳನ್ನು ಕೊಡುತ್ತೇನೆ ಎಂದಿತು. ಆಗ ರಾಜ, ಬೇಗ ಹೇಳು, ಎಲ್ಲಿಟ್ಟಿರುವೆ ನೀನು? ಅರಮನೆಯಿಂದ ಬಂಡಿಗಳನ್ನು ತರಿಸಿ ಅದನ್ನು ಸಾಗಿಸುತ್ತೇನೆ ಎಂದಾಗ. ಆಗ ಬಾತುಕೋಳಿ, ಕೊಂಡು ಹೋದುದನ್ನು ಯಾವಾಗ ಹಿಂತಿರುಗಿಸಿ ಕೊಡುತ್ತೀಯ ಎಂಬುದನ್ನು ಹೇಳಬೇಕಲ್ಲ ಎಂದು ಬಾತುಕೋಳಿ ಕೇಳಿದಾಗ ರಾಜನು, ಈಗಷ್ಟೇ ಮಳೆ ಬಿದ್ದಿದೆ. ರೈತರು ಈಗಷ್ಟೇ ಬಿತ್ತನೆ ಮಾಡಲು ಆರಂಭಿಸಿದ್ದಾರೆ. ನಾಲ್ಕು ತಿಂಗಳಲ್ಲಿ ಕೊಯ್ಲು ಆರಂಭವಾಗುತ್ತದೆ. ನೀನು ಕೊಟ್ಟಂಥ ಸಾಲಕ್ಕೆ ಬಡ್ಡಿ ಸಮೇತವಾಗಿ ನಾನು ವಾಪಸ್ಸು ತಂದು ಇಲ್ಲಿಡುತ್ತೇನೆ. ಇಂತಹ ಭರವಸೆಯ ಮಾತುಗಳನ್ನು ಕೇಳಿದಂತಹ ಬಾತುಕೋಳಿಯು ರಾಜನಿಗೆ ದೊಡ್ಡ ಚೀಲಗಳಲ್ಲಿಯೇ ಕಾಳುಗಳನ್ನು ಸಾಲವಾಗಿ ಕೊಟ್ಟಿತು. ಬಾತುಕೋಳಿ ನೀಡಿದಂತಹ ಎಲ್ಲ ಕಾಳುಗಳನ್ನು ಆ ರಾಜನು ಅರಮನೆಗೆ ಕೊಂಡೊಯ್ದು ಪ್ರಜೆಗಳಿಗೆ ಹಂಚಿ ತಾನೂ ಸಹ ಇಟ್ಟುಕೊಂಡ. ದಿನಗಳು ಕಳೆದರೂ ರಾಜನು ಬಾತುಕೋಳಿಯ ಸಾಲವನ್ನು ಹಿಂತಿರುಗಿಸಲಿಲ್ಲ. ಒಮ್ಮೆ ನೇರವಾಗಿಯೇ ಬಾತುಕೋಳಿಯು ಅರಮನೆಯನ್ನು ಪ್ರವೇಶಿಸಿ ನನ್ನ ಸಾಲವನ್ನು ಈಗಲೇ ಈಗಲೇ ಹಿಂತಿರುಗಿಸು ಎಂದು ಕೇಳಿತು. ಆಗ ರಾಜನು ತನಗೇನೂ ನೆನಪೇ ಇಲ್ಲಂತೆ ನಟಿಸತೊಡಗಿದನು. ರಾಜನ ಮೋಸ ತಿಳಿದಂತಹ ಬಾತುಕೋಳಿಗೆ ಕೋಪ ಮತ್ತು ಸಿಟ್ಟು ಎರಡೂ ಒಟ್ಟೊಟ್ಟಿಗೆ ಕಾಣಿಸಿಕೊಂಡು, ಮೋಸ ಮಾಡಬೇಡ ನೀನು ನನಗೆ. ನನಗೂ ಸಹ ಹಲವು ಸ್ನೇಹಿತರಿದ್ದಾರೆ. ಅವರನ್ನು ಇಲ್ಲಿಗೆ ಕರೆದುಕೊಂಡು ಬರುತ್ತೇನೆ ಎಂದಾಗ ರಾಜ ವ್ಯಂಗ್ಯವಾಗಿ ನಕ್ಕು, ಅಬ್ಬಬ್ಬಾ, ನಿನಗೂ ಸ್ನೇಹಿತರಿದ್ದಾರೆಯೇ? ನೀನು ಯಾವ ದೇಶದ ರಾಣಿ ಎಂದು ವ್ಯಂಗ್ಯವಾಗಿ ಮಾತುಗಳನ್ನಾಡಿದನು. ಹೀಗೆ ಅವಮಾನ ಹೊತ್ತಂಥ ಬಾತುಕೋಳಿಯು ನಿರಾಶೆಯಿಂದ ಕೊಳದ ಬಳಿಗೆ ಬಂದಿತು. ಅದು ಕೊಳದೊಂದಿಗೆ ಹೀಗೆ ಪ್ರಶ್ನಿಸಿತು, ನಾನು ರಾಜನಿಂದ ಸಾಲವನ್ನು ಹಿಂತಿರುಗಿ ಪಡೆಯಲು ನನಗೆ ಸಹಾಯ ಮಾಡುವೆಯಾ ಎಂದು ಕೇಳಿತು.
ಆಗ ಕೊಳದ ನೀರು ಖಂಡಿತ ಸಹಾಯ ಮಾಡುವೆ, ಆದರೆ ನನ್ನನ್ನು ನೀನು ಹೇಗೆ ಕರೆದುಕೊಂಡು ಹೋಗುವೆ ಎಂದು ಕೇಳಿತು. ಅದಕ್ಕೆ ಬಾತುಕೋಳಿ ಕೊಳದ ಎಲ್ಲ ನೀರನ್ನು ಚೀಲದೊಳಗೆ ತುಂಬಿಕೊಂಡು ಹೊರಟಿತು. ಆಗ ಅದಕ್ಕೆ ಕಣಜದ ಹುಳ ಎದುರಾಯಿತು. ಬಾತುಕೋಳಿ ಅದರಿಂದಲೂ ಸಹಾಯವನ್ನು ಕೇಳಿದಾಗ ಕಣಜವೂ ಸಹಾಯವನ್ನು ಮಾಡಲು ಒಪ್ಪಿತು. ಕಣಜದ ಹುಳುಗಳನ್ನು ಚೀಲದಲ್ಲಿ ತುಂಬಿಸಿಕೊಂಡು ಬಾತುಕೋಳಿಯು ಅರಮನೆಯನ್ನು ಪ್ರವೇಶಿಸಿತು. ಇದನ್ನು ನೋಡಿದಂತಹ ರಾಜನು ಮತ್ತೆ ಯಾಕೆ ಬಂದೆ ಎಂದು ಪ್ರಶ್ನಿಸಿದಾಗ ಬಾತುಕೋಳಿಯು ನನ್ನ ಸಾಲವನ್ನು ಹಿಂಪಡೆಯಲು ನನ್ನ ಕೆಲವು ಸ್ನೇಹಿತರನ್ನು ಕರೆದುಕೊಂಡು ಬಂದಿರುವೆ ಎಂದಿತು. ಆಗ ರಾಜನು ಸೇವಕರನ್ನು ಕರೆಸಿ ಧಗಧಗ ಉರಿಯುತ್ತಿರುವ ಬೆಂಕಿಯೊಳಗೆ ಮಡಕೆಯನ್ನಿಟ್ಟು ಈ ಬಾತುಕೋಳಿಯನ್ನು ಬೇಯಿಸಿ ಎಂದು ಆಜ್ಞಾಪಿಸಿದನು. ಬಾತುಕೋಳಿಯನ್ನು ಸೇವಕರು ಹಾಗೆ ಮಾಡಲು ಮುಂದಾದಾಗ ಬಾತುಕೋಳಿಯು ನೀರಣ್ಣಾ, ಬೇಗ ಬಂದು ನನ್ನನ್ನು ಕಾಪಾಡು ಎಂದಿತು. ಆಗ ಚೀಲದಲ್ಲಿ ತುಂಬಿಟ್ಟಿದ್ದಂತಹ ನೀರು ಹರಿದು ಬಂದು ಬಾತುಕೋಳಿಯನ್ನು ಬೆಂಕಿಯಿಂದ ಕಾಪಾಡಿತು. ಆಗ ರಾಜನು ಬಾತುಕೋಳಿಯ ಕತ್ತನ್ನು ಹಿಡಿದು ಕುಯ್ಯಲು ಮುಂದಾದಾಗ ಕಣಜಣ್ಣ, ಬೇಗ ಬಂದು ನನ್ನನ್ನು ಕಾಪಾಡು ಎಂದು ಬೇಡಿತು. ಆಗ ಗೂಡಿನಿಂದ ಸಾವಿರಾರು ಕಣಜದ ಹುಳುಗಳು ಬಂದು ರಾಜನಿಗೆ ಕುಟುಕಲಾರಂಭಿಸಿದವು. ಕಣಜದ ಹುಳುಗಳ ವಿಷದಿಂದ ರಾಜನ ಇಡೀ ದೇಹ ಕುಂಬಳಕಾಯಿಯಂತೆ ಊದಿಕೊಂಡಿತು. ಆಗ ರಾಜನು ಗೋಳಾಡುತ್ತಾ ನನ್ನ ಜೀವವನ್ನು ಉಳಿಸು, ನಿನ್ನ ಸಾಲವನ್ನು ಹಿಂತಿರುಗಿಸಿಕೊಡುವೆ ಎಂದು ರಾಜನು ಬಾತುಕೋಳಿಯ ಬಳಿ ಕೇಳಿದನು. ಆಗ ಬಾತುಕೋಳಿಯು ನಿನ್ನ ಖಜಾನೆಯ ಕೈಬೀಗವನ್ನು ತಂದುಕೊಟ್ಟರೆ ನಿನ್ನ ಜೀವವನ್ನು ಉಳಿಸುತ್ತೇನೆ ಎಂದಿತು. ರಾಜನು ಕೀಗೊಂಚಲನ್ನು ಬಾತುಕೋಳಿಯ ಕೈಗೆ ಇಟ್ಟಾಗ ಬಾತುಕೋಳಿಯು ಅದನ್ನು ಹಿಡಿಯುತ್ತಲೇ ಚಂದದ ರಾಜಕುಮಾರಿಯಾಗಿ ಬದಲಾಯಿತು. ಆಗ ರಾಜನು ಅಚ್ಚರಿಯಾಗಿ ಈ ಬಾತುಕೋಳಿ ಹೆಣ್ಣಾಗುವುದೆಂದರೇನು, ನೀನು ಯಾರು ಎಂದು ಪ್ರಶ್ನಿಸಿದನು. ಅದಕ್ಕೆ ಬಾತುಕೋಳಿಯು ನಿನ್ನ ಅಪ್ಪ ನಮ್ಮ ರಾಜ್ಯವನ್ನು ಕಬಳಿಸುವ ಸಲುವಾಗಿ ಮಾಟಗಾರ್ತಿಯರ ಕೈಯಿಂದ ನನ್ನನ್ನು ಬಾತುಕೋಳಿಯನ್ನಾಗಿ ಮಾಡಿದ. ಈ ಕೀಲಿ ಗೊಂಚಲ ಬಳಿಯಲ್ಲಿಯೇ ನಮ್ಮ ರಾಜ್ಯದ ಕೀಲಿಕೈಯ ಗೊಂಚಲೂ ಸಹ ಇದೆ. ಅದು ನನ್ನ ಕೈ ಸೇರಿದ ಕೂಡಲೇ ನನಗೆ ಮೊದಲಿನ ಜನ್ಮ ಬರುತ್ತದೆ ಎಂದು ನನಗೆ ತಿಳಿದಿತ್ತು. ಈಗ ನನಗೆ ಮೊದಲಿನ ರೂಪ ಬಂದಿದೆ. ನಾನು ನನ್ನ ಊರಿಗೆ ಹೊರಟು ಹೋಗುತ್ತೇನೆ ಎಂದು ರಾಜಕುಮಾರಿಯು ಹೊರಟು ಹೋದಳು. Thank you for watching. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.